ಹಾಯ್ ಹೆಲೋ ನಮಸ್ಕಾರ ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಆಗಿರುವ ಸೂರಜ್ ಅವರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇವರ ಪೂರ್ತಿ ಹೆಸರು ಸೂರಜ್ ಸಿಂಗ್. ಇವರು ಜನಿಸಿದ್ದು ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ. ಹುಟ್ಟಿದ ಸ್ಥಳ ನಮ್ಮ ಮೈಸೂರು. ಇವರ ವಯಸ್ಸು ಇಪ್ಪತ್ತೊಂಬತ್ತು ವರ್ಷ. ಓದಿ ಬೆಳೆದಿದ್ದು ಕೆನಡಾದಲ್ಲಿ. ಇವರ ನಿಜವಾದ ಧರ್ಮ ಸಿಖ್ ಧರ್ಮವಾಗಿದ್ದು, ವಿದ್ಯಾಭ್ಯಾಸ ಎಲ್ಲಿಯವರೆಗೆ ಆಗಿದೆ ಅಂದರೆ I T I engineering ಮುಗಿಸಿದ್ದು, ಇವಾಗ ತಮ್ಮ ದೇಹದ ಅಂದರೆ ಫಿಟ್ನೆಸ್ ಮಾಡಿಕೊಳ್ಳುತ್ತಾ ಇನ್ಸ್ಟಾಗ್ರಾಮ್ನಲ್ಲಿ ಸ್ಮಾರ್ಟ್ ಬಾಯ್ ಆಗಿ ವಿಡಿಯೋಗಳನ್ನು ಮಾಡುತ್ತಿದ್ದಾರೆ. ಬಿಗ್ ಬಾಸ್ ಮನೆಗೆ ಬಂದ ಮೊದಲ ದಿನವೇ ಎಲ್ಲ ಹುಡುಗಿಯರ ಕಣ್ಣು ಸೂರಜ್ ಮೇಲೆ ಇತ್ತು ಎನ್ನುವ ನನ್ನ ಸಣ್ಣ ಅಭಿಪ್ರಾಯ. ಅದೇ ಸಮಯದಲ್ಲಿ ಬಿಗ್ ಬಾಸ್ ಒಂದು ಟಾಸ್ಕ್ ನೀಡುತ್ತು. ಈ ಮನೆಯಲ್ಲಿ ನಿಮಗೆ ಯಾರು ಸುಂದರವಾಗಿ ಕಾಣಿಸುತ್ತಿದ್ದಾರೆ ಅವರಿಗೆ ಹೋಗಿ ಒಂದು ಗುಲಾಬಿ ಹೂವನ್ನು ನೀಡಬೇಕು ಎಂದಾಗ ಸೂರಜ್ ಅವರು ಗುಲಾಬಿ ಹೂವನ್ನು ತೆಗೆದುಕೊಂಡು ರಾಶಿಕಾ ಅವರಿಗೆ ನೀಡುತ್ತಾರೆ. ರಾಶಿಕಾ ಅವರು ಹೂವನ್ನು ತೆಗೆದುಕೊಂಡು ಅವರಿಗೆ ಧನ್ಯವಾದಗಳನ್ನು ತಿಳಿಸಿ ಮುಂದೆ ಮಾತನಾಡಲು ನಿಲ್ಲುತ್ತಾರೆ. ರಾಶಿಕಾ ಮತ್ತು ಸೂರಜ್ ಅವರ ಲವ್ ಸ್ಟೋರಿ ಇನ್ನು ಮುಂದೆ ಮುಂದುವರಿಯುತ್ತದೆಯೇ ಎಂದು ಕಾದು ನೋಡೋಣ. ಬಿಗ್ ಬಾಸ್ ಮನೆಯಲ್ಲಿ ನಿಮ್ಮ ನೆಚ್ಚಿನ ಜೋಡಿ ಅಂದರೆ ಪ್ರೀತಿಯ ಜೋಡಿಗಳು ಯಾರು ಎಂದು ಕಮೆಂಟ್ ಮಾಡಿ ತಿಳಿಸಿ. ನನ್ನ ನೆಚ್ಚಿನ ಜೋಡಿ ಗಿಲ್ಲಿ ಮತ್ತು ಕಾವ್ಯವಾಗಿದ್ದು, ಇವರಿಬ್ಬರು ಹೀಗೆ ನಗಾಡುತ್ತಾ ಇರಲಿ ಎಂದು ನಾನು ಭಾವಿಸುತ್ತೇನೆ. ಸೊ ನಿಮಗೆ ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಧನ್ಯವಾದಗಳು.